ನನ್ನ ಹೆಸರು ಶಾಂತಿ. ನಾನು ಇಡುಕ್ಕಿಯಿಂದ ಬಂದಿದ್ದೇನೆ. ಇದು ನನ್ನ ಎರಡನೇ ಸಾಕ್ಷಿ. ನಾನು ಮುಂಚೆ ಒ ಇ ಟಿ ಪಾಸ್ ಆಗಿ ಇಲ್ಲಿ ಬಂದು ಸಾಕ್ಷಿ ಹೇಳಿ ಯು ಕೆಗೆ ಹೋಗಿದ್ದೆ. ನಾನು ಯು ಕೆಗೆ ಹೋಗಿ ಓಸ್ಕಿ ಎಂಬ ಎಕ್ಸಾಮ್ ಬರೆಯಬೇಕಿತ್ತು. ಇದು ಎಲ್ಲ ನರ್ಸ್ ನರ್ಸ್ಗಳಿಗೆ ತಿಳಿದಿದೆ. ಒ ಇ ಟಿ ಆದ ಮೇಲೆ ಮುಂದಿನ ಹಂತ ಓಸ್ಕಿ ಎಂಬುದಾಗಿದೆ. ಒಬ್ಬರಿಗೆ ಮೂರು ಸಲ ಮಾತ್ರ ಓಸ್ಕಿ ಎಕ್ಸಾಮ್ ಅಟೆಂಡ್ ಮಾಡಬಹುದು. ಮೊದಲನೆಯ ಸಲ ಸ್ವಂತ ಅವರೇ ಪೇಮೆಂಟ್ ಮಾಡಿಸಿ ಎಕ್ಸಾಮ್ ಬರೆಯಿಸುತ್ತಾರೆ. ಆ ಎಕ್ಸಾಮ್ ಅತ್ಯಂತ ಕಷ್ಟಕರವಾಗಿರುತ್ತದೆ. ನಾನು ಕೃಪಾಸನ ಮಾತೆಯಲ್ಲಿ ಚೆನ್ನಾಗಿ ಪ್ರಾರ್ಥಿಸಿ ಎಕ್ಸಾಮ್ ಹಾಲಿಗೆ ಹೋದೆ. ಪರೀಕ್ಷೆಯಲ್ಲಿ ನಾನು ಎಕ್ಸೆಪ್ಟ್ ಮಾಡಿದ್ದು ಬೇರೆ, ಸಿಕ್ಕಿದ್ದು ಬೇರೆಯೇ ಆಗಿತ್ತು. ಆದರೆ ನನಗೆ ಸಿಕ್ಕಿದ ಪೇಷಂಟ್ ಮತ್ತು ಇಂಟರ್ಲೊಕೇಟರ್ ತುಂಬ ಒಳ್ಳೆಯವರಾಗಿದ್ದರು. ಆದರೆ ನನಗೆ ಟೆನ್ಷನ್ ಆದ ಕಾರಣ ನಾನು ಎಕ್ಸಾಮ್ನಲ್ಲಿ ಏನೇನೋ ಬರೆದೆನು. ಎಕ್ಸಾಮ್ನರ್ ನನ್ನ ಹತ್ತಿರ ಬಂದಾಗ ನಾನು ಹೇಳಿದೆ, ನನಗೆ ಇನ್ನೊಮ್ಮೆ ಇಲ್ಲಿ ಬಂದು ಎಕ್ಸಾಮ್ ಬರೆಯಬೇಕಾಗಿ ಬರಬಹುದು, ಯಾಕೆಂದರೆ ಅಷ್ಟೊಂದು ಟಫ್ ಆಗಿತ್ತು ಆ ಎಕ್ಸಾಮ್. ಆಗ ಎಕ್ಸಾಮ್ನರ್ ಆದ ಆ ಮೇಡಮ್ ನನ್ನನ್ನು ಅಪ್ಪಿಕೊಂಡು ಹ್ಯಾಪಿ ಫ್ಯೂಚರ್ ಎಂದರು. ಒಂದು ತಿಂಗಳ ನಂತರ ರಿಸಲ್ಟ್ ಬಂತು. ರಿಸಲ್ಟ್ ಬರುವ ಸ್ವಲ್ಪ ಮುಂಚೆ ನಾನು ಪ್ರಾರ್ಥಿಸಿ ಬೈಬಲ್ ತೆರೆದಾಗ ದೇವರು ನನಗೆ ಉತ್ತೇಜನ ನೀಡುವ ವಾಕ್ಯವನ್ನು ನೀಡಿದರು. ನಾನು ಫೇಲ್ ಆಗುತ್ತೇನೆ ಎಂದು ಖಂಡಿತವಾಗಿ ನಂಬಿದ್ದೆ. ಆದರೂ ದೇವರು ನನಗೆ ಒಳ್ಳೆಯ ವಾಕ್ಯವನ್ನು ನೀಡಿದರು. ರಿಸಲ್ಟ್ ನೋಡಿದಾಗ ನಾನು ಓಸ್ಕಿ ಎಕ್ಸಾಮ್ ಪಾಸ್ ಆಗಿದ್ದೆ. ಇದು ಹೇಗೆ ಸಂಭವಿಸಿತು ಎಂದು ನನಗೆ ಆಶ್ಚರ್ಯವಾಯಿತು. ಅಂದು ಆ ಎಕ್ಸಾಮ್ನರ್ ಹೇಳಿದ್ದ ಹ್ಯಾಪಿ ಫ್ಯೂಚರ್ ಎಂಬ ಮಾತು ನಾನು ಪಾಸ್ ಆಗುತ್ತೇನೆ ಎಂಬುದರ ಸ್ಪಷ್ಟವಾದ ಸುಳಿವಾಗಿತ್ತು. ಕೃಪಾಸನ ಮಾತೆ ನನಗೆ ಆ ಇಂಟರ್ಲೊಕೇಟರ್ ಮೂಲಕ ಪಾಸ್ ಮಾಡಿದರು. ನಾನು ಯು ಕೆಗೆ ಹೋದ ನಂತರ ನನ್ನ ಟ್ರಸ್ಟಿಯ ಅಧೀನದಲ್ಲಿ ಎರಡು ಹಾಸ್ಪಿಟಲ್ಗಳು ಇದ್ದವು. ನನ್ನ ಮನೆಯ ಹತ್ತಿರವೇ ಐದು ನಿಮಿಷದ ಅಂತರದಲ್ಲಿ ಒಂದು ಹಾಸ್ಪಿಟಲ್ ಇತ್ತು. ನಾನು ಕೆಲಸ ಮಾಡುತ್ತಿದ್ದುದು ಅರ್ಧ ಗಂಟೆ ದೂರವಿರುವ ಹಾಸ್ಪಿಟಲ್ನಲ್ಲಿ. ನಾನು ಕಳೆದ ಆರು ತಿಂಗಳಿಂದ ಮನೆಯ ಹತ್ತಿರವಿರುವ ಹಾಸ್ಪಿಟಲ್ಗೆ ಜಾಯಿನ್ ಆಗಲು ಟ್ರೈ ಮಾಡುತ್ತಿದ್ದೆ. ಈ ರೀತಿ ಕೆಲಸ ಸಿಗಬೇಕಾದರೆ ವೇಕೆನ್ಸಿ ಇರಬೇಕು, ಅಪ್ಲಿಕೇಶನ್ ಹಾಕಬೇಕು ಮತ್ತು ಇಂಟರ್ವ್ಯೂ ನಡೆಯಬೇಕು. ನಾನು ಆರು ಬಾರಿ ಅಪ್ಲಿಕೇಶನ್ ಹಾಕಿದೆ, ಅವೆಲ್ಲವೂ ರಿಜೆಕ್ಟ್ ಆಯಿತು.
ಹೀಗಿರುವಾಗ ನನಗೆ ಊರಿನಲ್ಲಿರುವ ಒಬ್ಬರ ಪರಿಚಯವಾಯಿತು. ಅವರು ನನ್ನ ಮೇಟರ್ ಬಳಿ ಈ ವಿಷಯವನ್ನು ಪ್ರಸ್ತಾಪಿಸಲು ಹೇಳಿದರು. ನಾನು ನನ್ನ ಮೇಟರ್ ಬಳಿ ಇದರ ಬಗ್ಗೆ ತಿಳಿಸಿದಾಗ ಅವರು ಆ ಹಾಸ್ಪಿಟಲ್ನ ಮೇಟರ್ ಬಳಿ ಚರ್ಚೆ ನಡೆಸಿ ನಾನಿರುವ ಮನೆಯ ಹತ್ತಿರವಿರುವ ಆ ಹಾಸ್ಪಿಟಲ್ನಲ್ಲಿ ಎರಡು ದಿವಸಗಳ ಡ್ಯೂಟಿ ಮಾಡಲು ಅವಕಾಶ ಸಿಕ್ಕಿತು. ಎರಡು ದಿವಸದ ಡ್ಯೂಟಿ ಮುಗಿದು ಹಿಂದಿರುಗಿರುವ ಹಿಂದಿ ಹಿಂದಿರುಗುವಾಗ ಅಲ್ಲಿಯ ಇಂಟರ್ಚಾರ್ಜ್ ಅವರು ಅಲ್ಲಿ ಬಂದು ವೇಕೆನ್ಸಿ ಇದೆ ಎಂದರು. ಹೀಗೆ ನನ್ನ ಮನೆಯ ಹತ್ತಿರವಿರುವ ಹಾಸ್ಪಿಟಲ್ನಲ್ಲಿ ಯಾವುದೇ ಇಂಟರ್ವ್ಯೂ ನಡೆಯದೆ ಜಾಯಿನ್ ಆಗುವಂತೆ ಕೃಪಾಸನ ಮಾತೆ ನನ್ನನ್ನು ಅನುಗ್ರಹಿಸಿದರು. ನನಗೆ ಪ್ರತಿ ತಿಂಗಳು ಲಭಿಸುವ ಸ್ಯಾಲರಿಯ ಒಂದು ಭಾಗವನ್ನು ಬಡವರ ಸಹಾಯಕ್ಕಾಗಿ ಊರಿನಲ್ಲಿರುವ ಕಾನ್ವೆಂಟ್ಗೆ ಕಳುಹಿಸಿಕೊಡುತ್ತೇನೆ. ರೋಗಿಗಳಿಗೆ ಪ್ರೀತಿಯಲ್ಲಿ ಸೇವೆ ಮಾಡುವ ಮನೋಭಾವ ಒಡಂಬಡಿಕೆ ತೆಗೆದ ನಂತರ ನನಗೆ ಲಭಿಸಿತು. ನನಗೆ ನೀಡಿದ ಎಲ್ಲ ಉಪಕಾರಗಳಿಗೂ ಯೇಸುವಿಗೂ ಕೃಪಾಸನ ಮಾತೆಗೂ ಕೋಟಿ ಕೋಟಿ ವಂದನೆಗಳು.
യെശയ്യാ പ്രവാചകന്റെ പുസ്തകം അൻപത്തിനാല് പതിമൂന്ന്. കർത്താവ് നിന്റെ പുത്രരെ പഠിപ്പിക്കും, അവർ ശ്രേയസ് ആർജിക്കും. ഷാൻഡി ബേബിയുടെ ഇടുക്കിയിലുള്ള സാക്ഷ്യമാണ്, ഇടുക്കിയിലുള്ള മോളുടെ സാക്ഷ്യമാണ് നമ്മളോട് പറയുന്നത്. ഉടമ്പടി ജീവിതം മുന്നോട്ട് പോയപ്പോൾ, സത്യസന്ധതയോട് നീങ്ങിയപ്പോൾ, പ്രേക്ഷിത പ്രവർത്തനത്തിലൂടെ പരിശുദ്ധമ്മ സഞ്ചാരിയമ്മയായി ചെന്ന് ഒരു വ്യക്തിയിലൂടെ ഈ മകളെ സഹായിക്കുകയാണ്. ഒരു ഇൻ്റർവ്യൂ ഇല്ലാതെ പരീക്ഷയിൽ വളരെ ടഫായിരുന്നു. എന്നാൽ അവിടെയെല്ലാം പരിശുദ്ധമ്മ വിജയകരമായി രക്ഷിച്ചു. ജോലി മേഖലയിൽ ചെന്നപ്പോൾ ഒരു വ്യക്തിയിലൂടെ പരിശുദ്ധമ്മ പ്രവർത്തിക്കുകയാണ്. ഒരു ഇൻ്റർവ്യൂ ഇല്ല, ഒരു ടെസ്റ്റില്ല, ഒന്നുമില്ലാതെ പരിശുദ്ധമ്മ അവരെ ജോലിയിലേക്ക് കയറ്റുകയാണ്. ഉടമ്പടി ജീവിതം ഇതാണ്. നിങ്ങൾ സത്യസന്ധമായി കൃത്യമായി പരിശുദ്ധമ്മയോട് പറയുന്ന കാര്യം ഒരിക്കലും നഷ്ടപ്പെടില്ലെന്നുള്ള വലിയ വിശ്വാസത്തോടു കൂടി നിന്ന് ഉടമ്പടി ജീവിതം മുന്നോട്ട് പോകുമ്പോൾ അമ്മ നിങ്ങളെ സഹായിക്കും. അത്ഭുതങ്ങളും അടയാളങ്ങളും വീണ്ടും നൽകി അങ്ങയുടെ കരബലം പ്രകടമാക്കി തരുന്നതാണ് ഈ ഉടമ്പടി ജീവിതം. അതിന് പരിശുദ്ധമ്മ ഈ മോൾക്ക് കൊടുത്ത വലിയ കൃപയ്ക്ക് നമുക്ക് യേശുവിലേക്ക് സമർപ്പിച്ചുകൊണ്ട് കരങ്ങളടിച്ച് സമ നന്ദി പറയാം.